ಹಲೋ,
ಹಲೋ,
ನಮಸ್ಕಾರ. ಯಾರು
ಅಣ್ಣ ನಮಸ್ಕಾರ ಅಣ್ಣ.
ಯಾರು ಹೇಳಿ?
ಅಣ್ಣ ನಾನ್ ತಿಪ್ಪಣ್ಣ ಅಂತ.
ತಿಪ್ಪಣ್ಣ ಹೇಳ್ರಿ.
ಅಣ್ಣ ಹೆಂಗಿದ್ದೀರಿ?
ನಾನ್ ಚೆನ್ನಾಗಿದ್ದೀನಿ, ನೀವ್ ಹೇಳಿ.
ನಾವು ಬಹಳ ಚಲೋ ಇದೀವಿ ನೋಡ್ರಿ ಸರ.
ಹೌದಾ,
ನಿಮ್ ಧ್ವನಿ ಕೇಳಿ ಬಹಳ ಖುಷಿ ಆತ್ ನೋಡ್ರಿ ನಮ್ಗೆ.
ತುಂಬಾ ಸಂತೋಷ ಕಣ್ರಿ.
ಅಣ್ಣ
ಹೇಳಪ್ಪ.
ಅದ್ ಎಂತ ಶೂಟಿಂಗ್ ಅಣ್ಣ ನಿಮ್ದು, ಅದ್ ಎಂತ ಡೈಲಾಕು ಬೋಸ್ ಅಂದಾಗಿ.
ಕಾಂತಾರ
ಹೌದಣ್ಣ, ಬೋಸ್ ಅಂದಾಗಿತ್ತಣ್ಣ.
ಕಾಂತಾರ ಸಿನಿಮಾ ನೋಡಿದ್ರಾ?
ಹಾ ನೋಡಿದ್ರಣ್ಣ, ಡಾಲ್ ಇನ್ಸ್ಪೆಕ್ಟ್ ಆಗಿದ್ರಣ್ಣ ನೀವು.
ಅಲ್ಲ ರೀ, ತುಂಬಾ ಖುಷಿ ಆಗುತ್ತೆ. ಅವ್ನ ಯಾವ ಮರ ಕಟ್ ಮಾಡಿ ನನ್ ತಲೆ ಮೇಲೆ ಹಾಕ್ತಾ, ಆದ್ರೂ ಕೂಡ ನಾನು
ಹೌದಣ್ಣ, ಅದೇನೋ ಕಣ್ಣಿಗೆ ಬಿದ್ದಿತ್ತಣ್ಣ ಅಣ್ಣ ನಿಮ್ಗೆ?
ಕಣ್ಣಿಗೂ ಬಿತ್ತು. ಅವನ್ ಯಾವನೋ ರಿವರ್ಸ್ ಅಲ್ಲಿ ಬುಲೆಟ್ ಹತ್ತಿ ನನ್ ಕಣ್ಣಿಗೆ ಹೊಡ್ದ. ಆದ್ರೂ ಪರವಾಗಿಲ್ಲ, ನೀವ್ ಚೆನ್ನಾಗಿದ್ರಲ್ಲ, ನೋಡಿದ್ರ?
ಹಾ ಚಲೋ ಅದಣ್ಣ, ನೀವು ಚಂದ ಆಕ್ಟಿಂಗ್ ಮಾಡ್ರಿ ನೋಡ್ರಿ ಅಣ್ಣವ್ರ.
ಏನ್ ಮಾಡೋದು, ನಿಮ್ ತರ ಕೂದ್ಲಿಲ್ಲಲ್ಲ ನಮ್ಗೆ, ಕೂದ್ಲೆಲ್ಲ ಕಮ್ಮಿ ನಮ್ಗೆ.
ಅಣ್ಣ ಅಲ್ಲ ಅಣ್ಣ, ನಮ್ಗೆ ಕೂದ್ಲಿ ಅಂತ ನಿಮ್ಗೆ ಯಾರಣ್ಣ ಹೇಳಿದ್ರು?
ಅಲ್ಲ ರೀ, ಕೂದ್ಲು ಉದ್ರೋದಕ್ಕೆ ಸೊಪ್ಪು ಕೊಡ್ತಾರಂತ ಹೇಳಿದ್ರಲ್ಲ ಅವರು.
ಹಾ ಅದೆಲ್ಲ ಸುಮ್ನೆ ಡಾಂಬಿ ಕಣ, ಯಾವ್ದ್ ಬರ್ತದ ಹೇಳಿ.
ಇಲ್ಲ, ಕೂದ್ಲು ಬರುತ್ತೆ. ಈ ಕಾಂತಾರ ಆದ್ಮೇಲೆ ನಮ್ ಕೂದ್ಲು ಬಂದಿದೆ, ಗೊತ್ತಾ ನಿಮ್ಗೆ?
ಹೌದಣ್ಣ ಹೌದಣ್ಣ.
ಹಾ ಹೇಳಿ.
ಅಲ್ಲ ಕಾಂತಾರ ಆದ್ಮೇಲೆ ನೀವು ಕೂದ್ಲು ಬಂದೈತಾ?
ಹೌದು,
ಇದು ದಿಟ್ವೆ ಅಣ್ಣ.
ನಿಜವಾಗ್ಲೂ ಹೌದು. ಕಾಡಲ್ಲಿ ಒಂದ್ ಸೊಪ್ಪು ಸಿಗುತ್ತೆ, ಆ ಸೊಪ್ಪು ಹಾಕೊಂಡ್ರೆ ಎಲ್ಲರಿಗೂ ಕೂದ್ಲು ಬರುತ್ತೆ.
ಹಾ ಹಾ ಅಣ್ಣ, ಅದು ಹಸಿರು ಹಾಕೊಂಡ್ರೆ ಹಸಿರು ಕೂದಲು ಬರುತ್ತಾ?
ಹಸರೆಲ್ಲ ಬರಲ್ಲ ರೀ,
ಹಾ
ಅದು ಕಪ್ಪಗ್ ಬರುತ್ತೆ ಕೂದ್ಲು, ಗೊತ್ತಾಗಲ್ಲ ನಿಮ್ಗೆ?
ಅಲ್ಲ ನಾವು ಎಲ್ಲಾರು ಮತ್ತ ಅದು ಹಸಿರು ಹಾಕೊಂಡ್ ಮಲಗ ಹಸಿರು ಕೂದಲು ಬಂತು ಅಂದ್ರೆ ಯಾವ್ದೋ ಮೇಕೆ ಬಂದ್ ಅದೇ ಆ ಇರೋ ಕೂದಲು ಹೋಲ್ ಅಂತ ಬಿಟ್ಟು ಕಿತ್ ಬಿಟ್ರೆ ಏನ್ ಮಾಡೋದಣ್ಣ?
ಅಲ್ಲ ರೀ, ನಿಮ್ಗೆ ಅದು ಕೂದ್ಲು ಅಂತ ಹೇಳಿ ಕೂದ್ಲಿಗೆ ರೆಸ್ಪೆಕ್ಟ್ ಕೊಡಿ. ಎದಕ್ಕೆ ನೀವು ಬೆಡ್ಶೀಟ್ ಎಲ್ಲ ಹಾಕೊಂತೀರಾ? ಅವೆಲ್ಲ ಕೂದ್ಲು ಅಂತ ತಿನ್ಬಿಡುತ್ತೆ.
ಹಾ ಬೆಡ್ಶೀಟ್ ಹಾಕೊಂಡ್ ಮಲ್ಕೋಬೇಕೆ?
ಅಲ್ಲ ರೀ, ನಾನ್ ಹೇಳುತ್ತ ಅದಲ್ಲ.
ಹಾ ಹೇಳಿ ಅಣ್ಣ.
ಕೂದ್ಲು ಅಂದ್ರೆ ಕೂದ್ಲು,
ಹಾ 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 ಹಾ
ಬೆಸಿಟ್ ಅಂದ್ರೆ ಬೆಸಿಟ್, ಗೊತ್ತಾಗಲ್ಲ ನಿಮ್ಗೆ ಅಷ್ಟೂನು? kannada ನೀವು.
ಅಣ್ಣ
ಹಾ, ಯಾಕ್ರಿ ಈ ತರ ಎಲ್ಲ ತಲ್ಕೊಂತೀರಾ ನೀವು?
ಅಣ್ಣ ಅಣ್ಣ ವಾಯ್ಸ್ ಬ್ರೇಕ್ ಆಗ್ತದೆ ಅಣ್ಣ ಯಾಕೋ.
ಯಾಕಪ್ಪ ಇಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ದೀನಿ, ವಾಯ್ಸ್ ಬ್ರೇಕ್ ಹೆಂಗಾಗುತ್ತೆ ನಿಂಗೆ?
ಇವಾಗ ಕೇಳಿಸ್ತದ ನಾವು ಇವಾಗ ಅವಾಗ ಏನೋ ಹೇಳಿದ್ರಿ ಕೇಳಿಸ್ಲಿಲ್ಲ.
ಆಯ್ತು,
ಅಂದಂಗೆ ನೀವು ಎಲ್ಲೆಲ್ಲಿ ಶೂಟಿಂಗ್ ಮಾಡಿರಣ್ಣ?
ಎಲ್ಲ ಕಡೆನೂ ಶೂಟಿಂಗ್ ಮಾಡಿದ್ದೀನಿ, ನೀವು ನೋಡಕ್ ಬರ್ತೀರಾ?
ಅಣ್ಣ ನಮ್ಮ ಉತ್ತರ karnataka ವಾಸಿ ಮಾಡೋಣ.
ಖಂಡಿತ ಬರ್ತೀನ್ರಿ, ನಿಮ್ಗೋಸ್ಕರ ಬಂದೇ ಬರ್ತೀನಿ. ಉತ್ತರ ಕನ್ನಡದಲ್ಲಿ ಮಾಡೇ ಮಾಡ್ತೀನಿ. ಒಂದೇ ಒಂದು ಶೂಟಿಂಗ್ ಏನು, 4 ಶೂಟಿಂಗ್ ಮಾಡ್ತೀನಿ, ಬನ್ನಿ ಮಾಡೋಣ.
ಹ್ಮ್
ಸ್ವಚ್ಛ ಗಾಳಿ, ಸ್ವಚ್ಛ ಪ್ರದೇಶ karnataka ನಮ್ದು. ಯಾಕ್ರಿ ಹಿಂಗೆಲ್ಲ ಮಾಡ್ತೀರಾ? ಕುಡ್ದಿದ್ದೀರಾ?
ಇಲ್ಲ ಅಣ್ಣ.
ಮೆಡಿಟೇಷನ್ ಬಂದೂಕ್ ತಗೊಂಬಂದು ಶೂಟ್ ಮಾಡ್ಬಿಸಾಕ್ತೀನಿ.
ಕಿಶೋರಣ್ಣ.
ಹೇಳ್ರಿ, ಕೇಳುತ್ತೆ.
ಅಣ್ಣ ಕಿಶೋರಣ್ಣ, ವಾಯ್ಸ್ ಕೇಳ್ತದೆ ನಂದು?
ಕೇಳಿಸತ್ತೆ, ಹೇಳಪ್ಪ.
ಊಟ ಮಾಡಿದ್ರೆ?
ಹಾ.
ಅದೇ ಏನಿಲ್ಲ ಅಣ್ಣ, ನೀವು ನಮ್ಮವ್ರ ತಾವ್ ಬಂದು ಶೂಟಿಂಗ್ ಮಾಡಿದ್ರೆ
ಹಾ.
ಒಂದು ನಮಗೂ ಒಳ್ಳೆ ಹೆಸರು ಬರ್ತದ ಅಣ್ಣ.
ಯಾವ್ದು, ಯಾವ ಹೆಸರು?
ನಮ್ದು ಉತ್ತರ karnataka ಅಣ್ಣ.
ಖಂಡಿತ ಬರ್ತೀನಿ.